ಗೋವಿನ ವಿಷಯದಲ್ಲಿ ಜಗಳ ಆಗುವಾಗೆ ಮಾಡೋದು ಸರಿಯಲ್ಲ. ನಮಗೆ ಮಹಾಭಾರತದಲ್ಲಿ ನೋಡಿದರೆ ದ್ರೋಣನಿಗೆ ಒಂದು ಗೋವಿನ ದ್ರುಪದ ಕೊಡದೇ ಇದ್ದದ್ರಿಂದಲೇ ಮಹಾಭಾರತ ಯುದ್ಧ ಆಯಿತು. ಒಂದು ಗೋವಿನ ಎಷ್ಟು ಮಹತ್ವ ಇದೆ ಭಾರತ ದೇಶದಲ್ಲಿ ಅನ್ನೋದು ಮಹಾಭಾರತದ ಕಥೆಯಲ್ಲೇ ಗೊತ್ತಾಗ್ತದೆ, ಒಂದು ಗೋವಿನ ಮಹತ್ವ. ಹಾಗಿರುವಾಗ ತದನಂತರವೂ ಅಷ್ಟೇ, ಗೋವು ಪ್ರತಿಯೊಂದು ಹಂತದಲ್ಲಿಯೂ ಕೂಡ ನಮಗೆ ಪೂಜ್ಯವಾಗಿತ್ತು. ನಮಗೆ ನೋಡಿದ್ರೆ ಎಲ್ಲ ಪ್ರಾಣಿಗಳಿಗೂ ರಕ್ಷಣೆ ಇದೆ, ವನ್ಯ ಪ್ರಾಣಿಗಳಿಗೆ ರಕ್ಷಣೆ ಇದೆ, ಬೀದಿ ನಾಯಿಗೆ ರಕ್ಷಣೆ ಇದೆ. ಬೀದಿ ನಾಯಿಯ ಬಗ್ಗೆ ನಾವು ಸುಪ್ರೀಂ ಕೋರ್ಟ್ ವರೆಗೆ ಹೋಗ್ತಾರೆ, ರಕ್ಷಣೆಯನ್ನು ಒದಗಿಸ್ತಾರೆ. ಆದ್ರೆ ಗೋವಿಗೆ ಒಂದು ರಕ್ಷಣೆ ಕೊಡುವಾಗ ಯಾಕೆ ಯಾರಿಗೂ ಅಷ್ಟೊಂದು ಬೇಸರ ಆಗ್ತದೆ ಅಂತ ಗೊತ್ತಾಗುದಿಲ್ಲ. ಈಗ ಗೋವಿನ ರಕ್ಷಣೆ ಆಗ್ಬೇಕು, ಅದರಿಂದಾಗಿ ಗೋವಿನಿಂದಾಗಿಯೇ ಸಮಾಜದಲ್ಲಿ ಬ್ರಿಟಿಷರ ಕಾಲದಲ್ಲಿಯೂ ಅಷ್ಟೇ ಈ ಗೋವಿನ ವಿಷಯವನ್ನೇ ಎತ್ತಿಕೊಂಡು ಅವರು ನಮ್ಮ ಸಮಾಜದಲ್ಲಿ ಬಿರುಕು ಹುಟ್ಟಿಸುವಂತೆ ಮಾಡಿದ್ದಾರೆ ನಮ್ಮ ದೇಶದಲ್ಲಿ. ಅದನ್ನ ನಂತರ ನಿಲ್ಬೇಕಾಗಿತ್ತು, ಆದ್ರೆ ಅದು ನಿಲ್ತಾ ಇಲ್ಲ. ಈಗ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಗೋ ರಕ್ಷಣೆಗಾಗಿ ಒಂದು ಕಾನೂನನ್ನು ತಂದರು. ಆ ಕಾನೂನು ಬಂದ ಮೇಲೆ ಒಂದು ನೆಮ್ಮದಿಯ ವಾತಾವರಣ ಸೃಷ್ಟಿಯಾಗಿದೆ, ಗೋವುಗಳಿಗೂ ಒಂದು ತೃಪ್ತಿ, ಅತ್ತಿತ್ತ ಹೋರಾಟವೂ ಕಡಿಮೆ ಆಗಿದೆ. ಅದನ್ನು ಈಗ ತಿದ್ದುಪಡಿ ಮಾಡಬಾರ್ದು, ಮಾಡಿ ಮತ್ತೆ ಮೊದಲಿನ ಹಾಗೆ ಕೋಮುದ್ವೇಷಕ್ಕೋ ಅಥವಾ ಇನ್ಯಾವುದೋ ಆಂತರಿಕ ಜಗಳಕ್ಕೋ ಅವಕಾಶ ಮಾಡಿಕೊಡಬಾರ್ದು, ಈ ಕಾಯ್ದೆಯನ್ನ ತಿದ್ದುಪಡಿ ಮಾಡಬಾರ್ದು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಆಗ್ರಹಿಸ್ತಾ ಇದ್ದೇವೆ. ಸಂವಿಧಾನದಲ್ಲಿಯೂ ಅಷ್ಟೇ, ಸಂವಿಧಾನದ ಆರ್ಟಿಕಲ್ 48ರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ ಗೋವಧೆಯನ್ನು ನಿಲ್ಲಿಸಬೇಕು ಅಂತೇಳಿ. ಮಹಾತ್ಮ ಗಾಂಧಿಯವರು ಕೂಡ ಗೋವಧೆ ಮಾಡಬಾರ್ದು ಅಂತ ಹೇಳಿದವರೇ. ಅಂತಹದ್ದಲ್ಲಿ ಸಂವಿಧಾನದ ಪುಸ್ತಕವನ್ನ ಕೈಯಲ್ಲೇ ಹಿಡ್ಕೊಂಡು ಮಹಾತ್ಮ ಗಾಂಧಿ ಆದರ್ಶವನ್ನು ಪಾಲಿಸುವವರು ನಾವು ಅಂತ ಹೇಳುವ ಸರ್ಕಾರ ನಮಗಿರುವಾಗ ಈ ಕಾನೂನನ್ನು ತಿದ್ದುಪಡಿ ಮಾಡುವ ಅವಶ್ಯಕತೆ ಆದರೂ ಏನು ಅಂತ ಸಂಶಯ ಬರ್ತದೆ. ಆದ್ದರಿಂದ ಕಾಯ್ದೆ ಬಂದ ಮೇಲೆ ಹೋರಾಟ ಮಾಡುವುದು ತುಂಬಾ ಕಷ್ಟ. ಕಾಯ್ದೆ ಬರುವ ಮೊದಲೇ ನಾವು ಒಂದು ಎಚ್ಚರಿಸುವುದೇನೆಂದರೆ, ದಯವಿಟ್ಟು ಈ ಕಾಯ್ದೆಯನ್ನ ಬದಲಾವಣೆ ಮಾಡಬೇಡಿ. ಗೋ ಸಂರಕ್ಷಣಾ ಕಾಯ್ದೆ ಏನು ಕರ್ನಾಟಕದಲ್ಲಿದೆ ಅದು ಹಾಗೆ ಇರಲಿ, ಎಲ್ಲರೂ ಸಂತೋಷದಿಂದ ಸುಖವಾಗಿ ನೆಮ್ಮದಿಯಿಂದ ಶಾಂತಿಯಿಂದ ಬಾಳಲಿ ಅಂತ ಹೇಳೋದು ನಮ್ಮ ಒಂದು ಆಗ್ರಹ ಮತ್ತು ವಿನಂತಿ. ಇವಾಗ ಅಲ್ಲ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ವಿಶ್ವ ಹಿಂದೂ ಪರಿಷತ್ ಗೋ ರಕ್ಷಣಾ ವಿಭಾಗ ಕಡಬ ಪ್ರಖಂಡ ಈ ಸಂಘಟನೆ ನೇತೃತ್ವದಲ್ಲಿ ನಡೆಯುವಂತ ಗೋವಿನ ಹಿತಕ್ಕೋಸ್ಕರ ಈಗಾಗಲೇ ರಾಜ್ಯ ಸರ್ಕಾರ ಗೋಹತ್ಯಾ ಕಾನೂನನ್ನು ತಿದ್ದುಪಡಿ ತರುವ ಆ ಒಂದು ಬಿಲ್ ಏನಿದೆ, ಕಾನೂನು ಏನಿದೆ, ಆ ಕಾನೂನಿನ ವಿರುದ್ಧ ಹೋರಾಟ ಮಾಡಿರ್ತಕ್ಕಂಥ ಸೇರಿರ್ತಕ್ಕಂಥ ನನ್ನೆಲ್ಲ ಸಂಘಟನೆಯ ಕಾರ್ಯಕರ್ತ ಬಂಧುಗಳೇ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಳೆದ 3 ವರ್ಷ 2.5 ವರ್ಷಗಳ ಹಿಂದೆ ಧರ್ಮದ್ರೋಹಿ ಅವಿವೇಕಿ ಸರ್ಕಾರ ಈ ರಾಜ್ಯದಲ್ಲಿ ಆಡಳಿತಕ್ಕೆ ಬಂದಿದೆ.
ಕರ್ನಾಟಕ ರಾಜ್ಯದಲ್ಲಿ ಯಾವಾಗ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದಿದೋ ಆ ಎಲ್ಲಾ ಸಂದರ್ಭಗಳಲ್ಲಿಯೂ ಈ ರಾಜ್ಯದಲ್ಲಿರ್ತಕ್ಕಂಥ ಬಹುಸಂಖ್ಯಾತ ಹಿಂದೂ ಸಮಾಜದ ಮೇಲೆ ಒಂದಷ್ಟು ಆಕ್ರಮಣ ಮಾಡತಕ್ಕಂಥ, ತುಳಿತ ಮಾಡತಕ್ಕಂಥ ಪ್ರಯತ್ನವನ್ನ ಆಗಾಗ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಈ ಹಿಂದಿನ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇದ್ದಾಗ ಗೋವಿನ ಹಿತಕ್ಕೋಸ್ಕರ, ಗೋವಿನ ರಕ್ಷಣೆಗೋಸ್ಕರ 2021-20ರಲ್ಲಿ ಒಂದು ಕಾನೂನನ್ನು ತಿದ್ದುಪಡಿಗೆ ತಂದ್ರು. ಅಕ್ರಮವಾಗಿ ಗೋ ಸಾಗಾಟ ಮಾಡತಕ್ಕಂತ ವಾಹನವನ್ನ ಜಪ್ತಿ ಮಾಡತಕ್ಕಂಥದ್ದು, ಜೊತೆಗೆ ಅಕ್ರಮವಾಗಿ ಗೋ ಸಾಗಾಟ ಮಾಡಿರ್ತಕ್ಕಂಥ ವ್ಯಕ್ತಿಗಳಿಗೆ ಕಠಿಣ ಶಿಕ್ಷೆ ಒಳಪಡಿಸುವಂತದ್ದು, ಈ ರೀತಿ ತಿದ್ದುಪಡಿ ತಂದು ಈ ರಾಜ್ಯದಲ್ಲಿ ಗೋವಿನ ರಕ್ಷಣೆಗೋಸ್ಕರ ಒತ್ತು ಕೊಡುವಂತ ಕೆಲಸ ಕಾರ್ಯವನ್ನ ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ಸರ್ಕಾರ ಮಾಡಿತ್ತು. ಬಂಧುಗಳೇ, ನಮಗೆಲ್ಲರಿಗೂ ಗೊತ್ತಿದೆ, ಈ ರಾಜ್ಯದಲ್ಲಿ 2.5 ವರ್ಷಗಳ ಕಾಲ ಆಡಳಿತ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ನಂತರ ನಿರಂತರವಾಗಿ ಹಿಂದೂ ಸಮಾಜದ ವಿರುದ್ಧ ಆಕ್ರಮಣ, ಒಂದಷ್ಟು ತುಳಿತವನ್ನ ಮಾಡತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಆ ಮುಂದುವರಿದ ಭಾಗವೇ ಇವತ್ತು ಆ ಒಂದು ಬಸವರಾಜ ಬೊಮ್ಮಾಯಿ ಅವರು ತಂದಿರತಕ್ಕಂಥ, ತಿದ್ದುಪಡಿ ಮಾಡಿರ್ತಕ್ಕಂಥ ಗೋಹತ್ಯಾ ಕಾನೂನಿನ ಬಿಲ್ ಏನಿದೆ ಅದನ್ನು ಮತ್ತೆ ಅಕ್ರಮ ಗೋ ಸಾಗಾಟಗಾರರ ಪರವಾಗಿ ಅವರಿಗೆ ಸುಲಲಿತವಾಗುವುದಕ್ಕೋಸ್ಕರ ಇವತ್ತು ಆ ಬಿಲ್ಲನ್ನ ತಿದ್ದುಪಡಿ ಮಾಡುವುದಕ್ಕೋಸ್ಕರ ಒಂದು ದುಸ್ಸಾಹಸಕ್ಕೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಕೈ ಹಾಕಿದೆ. ನಮ್ಮೆಲ್ಲರ ಆಗ್ರಹ ಒಂದೇ, ಈ ದೇಶದಲ್ಲಿ ಸ್ವಾತಂತ್ರ್ಯ ಬಂದಾಗಲೂ ಗೋವಿನ ರಕ್ಷಣೆಗೋಸ್ಕರ ಕಾನೂನು ಬರಬೇಕಾಗಿತ್ತು, ಗೋವಿನ ರಕ್ಷಣೆಗೋಸ್ಕರ ಕಾನೂನು ಬರಲಿಲ್ಲ. ಈ ದೇಶದ ಹೋರಾಟ, ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿರ್ತಕ್ಕಂಥ ಗಾಂಧೀಜಿಯವರ ಕನಸೇನಿತ್ತು, ನಾವು ಸ್ವಾತಂತ್ರ್ಯ ತಂದವರು ಅಂತ ಇವತ್ತು ಏನು ಫೋರ್ಸ್ ಕೊಟ್ಟು ಆ ಒಂದು ಆಡಳಿತ ಮಾಡುವುದಕ್ಕೋಸ್ಕರ ಸ್ವಾತಂತ್ರ್ಯ ತಂದಿದ್ದೇವೆ ಅಂತ ಆಗಾಗ ಏನು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಸ್ವಾತಂತ್ರ್ಯ ಹೋರಾಟದಲ್ಲಿಯೂ ಈ ರೀತಿಯ ಬ್ರಿಟಿಷರನ್ನ ಈ ನೆಲದಿಂದ ಓಡಿಸಿ ಮತ್ತೆ ಈ ದೇಶದಲ್ಲಿ ಕಾನೂನು ತರಬೇಕು, ಗೋವಿಗೆ ಆದ್ಯತೆ ಕೊಡಬೇಕು ಅನ್ನುವಂತ ದೃಷ್ಟಿಕೋನ ಇಟ್ಟುಕೊಂಡು ಸ್ವಾತಂತ್ರ್ಯ ಹೋರಾಟ ನಡೆದಿತ್ತು. ಆ ಹೋರಾಟ ನಡೆದ ನಂತರ ಬಂದಿರತಕ್ಕಂತ ಎಲ್ಲ ಸರ್ಕಾರ, ಕಾಲಕಾಲದಲ್ಲಿ ಬಂದಿರತಕ್ಕಂತ ಸರ್ಕಾರ ಗೋವಿನ ಬಗ್ಗೆ ಪ್ರಹಾರ ಮಾಡತಕ್ಕಂತ, ಗೋವಿನ ಬಗ್ಗೆ ರಕ್ಷಣೆ ಮಾಡತಕ್ಕಂಥದ್ದನ್ನು ಬಿಟ್ಟು ಗೋಕಳ್ಳರಿಗೆ, ಗೋ ಭಕ್ಷಕರಿಗೆ ಬೇಕಾಗಿರ್ತಕ್ಕಂಥ ಕಾನೂನು ತರುವಂತ ಪ್ರಯತ್ನ ಮತ್ತು ಕಾನೂನು ತಂದಿರತಕ್ಕಂತ ಸಾಕಷ್ಟು ಉದಾಹರಣೆಗಳನ್ನ ಕಂಡಿದ್ದೇವೆ. ಆದ್ರೆ ಕಳೆದ 2.5 ವರ್ಷಗಳ ತಂದಿರತಕ್ಕಂಥ ಕಾನೂನನ್ನ ಮತ್ತೆ ತಿದ್ದುಪಡಿ ಮಾಡಿದ್ರೆ, ಮತ್ತೆ ತಿದ್ದುಪಡಿ ಮಾಡಿದಾಗ ಈ ರಾಜ್ಯದಲ್ಲಿ ಮತ್ತೆ ಅಶಾಂತಿ ನಿರ್ಮಾಣ ಆಗ್ತದೆ ಅನ್ನುವಂಥ ಸಂದೇಶವನ್ನ ಸರ್ಕಾರಕ್ಕೆ ಇವತ್ತು ಕೊಡಬೇಕಾಗಿದೆ. ನಮ್ಗೆ ಗೊತ್ತಿದೆ, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, ಈ ರಾಜ್ಯದ ಉಪಮುಖ್ಯರಾಗಿರ್ತಕ್ಕಂಥ ಡಿ.ಕೆ ಶಿವಕುಮಾರ್ ಅವರು ಆಗಾಗ ದೇವಸ್ಥಾನಗಳಿಗೆ ಓಡಾಟ ಮಾಡ್ತಾರೆ. ಆ ಒಂದು ದೇವಸ್ಥಾನಗಳಿಗೆ ಹೋಗಿ ಗೋವಿನ ಪೂಜೆ ಮಾಡತಕ್ಕಂಥ ವ್ಯಕ್ತಿ ಇವತ್ತು ಡಿ.ಕೆ ಶಿವಕುಮಾರ್ ಆ ಒಂದು ಸದನದ ಒಳಗಡೆ ಇದ್ದಾಗಲೂ ಮತ್ತೆ ಗೋವಿನ ಹತ್ಯೆ ಮಾಡೋದಕ್ಕೋಸ್ಕರ ಅದಕ್ಕೆ ಸುಲಲಿತವಾಗಿರ್ತಕ್ಕಂಥ ಕಾನೂನು ತರ್ತಾರೆ ಅಂತ ಹೇಳಿದ್ರೆ ಯಾರನ್ನು ನಂಬಬೇಕು, ಯಾವುದು ನಾಟಕ ಅಂತ ಇವತ್ತು ಅರ್ಥ ಆಗ್ತಾ ಇಲ್ಲ. ಬಂಧುಗಳೇ, ನಾವೆಲ್ಲರೂ ಇವತ್ತು ನಮ್ಮ ಆಗ್ರಹ ಒಂದೇ, ಯಾವುದೇ ಕಾರಣಕ್ಕೆ 2020ರಲ್ಲಿ ತಂದಿರತಕ್ಕಂಥ ಬಿಲ್ ಅನ್ನ ತಿದ್ದುಪಡಿ ಮಾಡಬಾರದು. ಬಹುಸಂಖ್ಯಾತ ಹಿಂದೂ ಸಮಾಜದ ಭಾವನೆ ಏನಿದೆ ಆ ಭಾವನೆಗೆ ಗೌರವ ಕೊಡುವಂತ ಕೆಲಸ ಕಾರ್ಯವನ್ನ ಇನ್ನಾದ್ರೂ ತಾವು ಮಾಡಿ ಅನ್ನುವಂತ ಆಗ್ರಹಕ್ಕೋಸ್ಕರ ಇವತ್ತು ರಸ್ತೆಗಿಳಿದಿದ್ದೇವೆ.
ಬಂಧುಗಳೇ, ನಮ್ಮೆಲ್ಲರ ಆಗ್ರಹ ಒಂದು, ಯಾವುದೇ ಕಾರಣಕ್ಕೆ ತಿದ್ದುಪಡಿ ಮಾಡಬೇಡಿ. ತಿದ್ದುಪಡಿ ಮಾಡಿದಾಗ ಮತ್ತೆ ಈ ರಾಜ್ಯದಲ್ಲಿ ಅಶಾಂತಿ ನಿರ್ಮಾಣ ಆಗ್ತದೆ. ಕಳೆದ 2 ವರ್ಷಗಳ ಇತಿಹಾಸವನ್ನು ತಗೊಳ್ಳಿ. 2 ವರ್ಷದಲ್ಲಿ ಯಾವುದೇ ಠಾಣೆಗಳಲ್ಲಿ ಗೋವಿನ ಅಕ್ರಮ ಸಾಗಾಟಕ್ಕೋಸ್ಕರ ಆ ಒಂದು ಕೇಸ್ಗಳು ನಡೀಲಿಲ್ಲ, ಕೋಮು ಗಲಭೆ ನಡೀಲಿಲ್ಲ. ಮತ್ತೆ ಈ ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆ ಬೇಕು ಅಂತ ಹೇಳಿದ್ರೆ ಕಾನೂನನ್ನು ತಿದ್ದುಪಡಿ ತರಬೇಡಿ ಅನ್ನುವಂತ ಆಗ್ರಹವನ್ನು ಇವತ್ತು ಸರ್ಕಾರಕ್ಕೆ ಮಾಡಬೇಕಾಗಿದೆ. ಈ ದೇಶದಲ್ಲಿ ಶಾಂತಿ ಸುವ್ಯವಸ್ಥೆ ಬೇಕು ಅಂತ ಹೇಳಿದ್ರೆ ಗೋವಿನ ಹತ್ಯೆಯ ಬಗ್ಗೆ ಕಠಿಣ ಕಾನೂನು ಬೇಕು. ಗೋವಿನ ಹತ್ಯೆಯ ಬಗ್ಗೆ ಕಠಿಣ ಕಾನೂನು ಬಂದಾಗ ಮಾತ್ರ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆ ತರಲಿಕ್ಕೆ ಸಾಧ್ಯ ಇದೆ. ಅದನ್ನ ತಾವು ಮಾಡಿ ಬಹುಸಂಖ್ಯಾತ ಹಿಂದೂ ಸಮಾಜಕ್ಕೆ ನ್ಯಾಯ ಕೊಡಿ. ಯಾವುದೇ ಕಾರಣಕ್ಕೆ ಇವತ್ತು ಅಲ್ಪಸಂಖ್ಯಾತರು ಈ ಬಿಲ್ಲಿನ ಬಗ್ಗೆ ಒತ್ತಡ ತರ್ತಾ ಇಲ್ಲ. ತಾವು ಯಾಕೆ ಈ ಮುಂದೆ ಹೋಗಿ ಬಿಲ್ಲನ್ನ ತಿದ್ದುಪಡಿ ತರ್ತೀರಿ ಅಂತ ಗೊತ್ತಿಲ್ಲ. ಬಹುಸಂಖ್ಯಾತರ ಭಾವನೆಗೆ ಧಕ್ಕೆ ತಂದು ಅಲ್ಪಸಂಖ್ಯಾತರನ್ನ ಮನ್ನಣೆ ಮಾಡೋದಕ್ಕೋಸ್ಕರ, ಖುಷಿ ತರುವಗೋಸ್ಕರ ಈ ಬಿಲ್ಲು ತರ್ತಾ ಇದ್ದೀರಿ ಅಂತ ನಾವು ನಂಬ್ತೇವೆ. ಖಂಡಿತ ಇದಕ್ಕೆ ನಮ್ಮ ವಿರೋಧ ಇದೆ. ಇಡೀ ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ಸಂಘ ಪರಿವಾರ ಇರ್ಬೋದು, ಇವತ್ತು ರಸ್ತೆಗಿಳಿದು ಹೋರಾಟ ಮಾಡ್ತಾ ಇದೆ. ಯಾವುದೇ ಕಾರಣಕ್ಕೆ ತಿದ್ದುಪಡಿ ತರಬೇಡಿ, ಬಹುಸಂಖ್ಯಾತ ಹಿಂದೂ ಸಮಾಜಕ್ಕೆ ಗೌರವ ಕೊಡಿ, ನಮ್ಮ ಭಾವನೆಗೆ ತಾವು ಗೌರವ ಕೊಡಿ ಅನ್ನುವಂತ ಆಗ್ರಹದೊಂದಿಗೆ ನನ್ನ ಎರಡು ಮಾತನ್ನು ನಿಲ್ಲಿಸ್ತೇನೆ. ಜೈ ಹಿಂದ್.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.